ಮಾಡ್ತಾ ಇರೋದು ನೋಟಿಸ್ ಕೊಟ್ಟಿದ್ರಾ?
ಫಸ್ಟು ನಮಗೆ 7 ದಿನ ನೋಟಿಸ್ ಅಂತ ಮೊನ್ನೆ ಕೊಟ್ಟಿದ್ದು 10ನೇ ತಾರೀಕು.
ಹಾ.
10ನೇ ತಾರೀಕು ಕೊಟ್ಬಿಟ್ಟು 7 ದಿನ ಖಾಲಿ ಮಾಡೋಕ್ಕಾಯ್ತದ ನಾವು?
ಹಾ ಹಾ.
ಆಗಲ್ಲ. ಇವ್ರು ಏನು ಮಾಡೋದು, 7 ದಿನ ಅಂದ್ಬಿಟ್ಟು ಇವ್ ಎಷ್ಟು ದಿನ ಆಗದೆ 4-5 ದಿನಕ್ಕೆ ಬಂದ್ಬಿಟ್ಟವ್ರು ಇವರು. ಕೋರ್ಟ್ ರಜೆ ಇತ್ತು, ಈಗ ಹಬ್ಬಗಳು ರಜೆಗಳು ಇದ್ದು, ರಜೆಗಳು ಇರೋದ್ರಿಂದ ಏನು ಮಾಡಿದ್ರು, ಏಕಾಏಕಿ ಬಂದು ನಮ್ಮದು ಮನೆ ಮಠ ಎಲ್ಲ ಡೆಮಾಲೇಷನ್ ಮಾಡ್ತಾವ್ರೆ, ಫ್ಯಾಕ್ಟ್ರಿ ತೆರವು ಮಾಡ್ತಾವ್ರೆ.
ಹಾ. ಹ್ಮ್. ತೆರವು ಮಾಡ್ತಾ ಇರೋ ಕಾರಣ ಏನು? ಏನಂತ ನೋಟಿಸ್ ಕೊಟ್ಟಿದ್ರು?
ಏನಂತಾರೆ, 7 ದಿನದಲ್ಲಿ ಖಾಲಿ ಮಾಡಿ ಅಂತ.
ಹಾ.
7 ದಿನದ ಖಾಲಿ ಮಾಡೋಕ್ಕಾಯ್ತದ?
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಗುಡಿಸಲುಗಳಿಲ್ಲ ಸರ್, ಇಂಡಸ್ಟ್ರಿಗಳಿಲ್ಲ.
ಕಲ್ ಫ್ಯಾಕ್ಟ್ರಿಗಳು ಖಾಲಿ ಮಾಡಕ್ಕಾಗಲ್ಲ.
ಈಗ ಎಲ್ಲ ತೆಗೆದು ಆಚೆ ಹಾಕ್ತಾ ಇದಾರೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನ್ ಹೇಳ್ತಾರೆ ಇವು, ನಾವು ಈ ತರ ಕಷ್ಟ ತಿರ್ಗಾ ಮುಂದೆ ಅಭಿವೃದ್ಧಿ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇದೆ, ಹೊಟ್ಟೆ ಎಲ್ಲ ಉರಿತಿದೆ ನಮ್ಗೆ ಈ ತರ.
ಹಾ ಹಾ ಹಾ.
ಟೈಮ್ ಕೊಡ್ಬೇಕು ನಮ್ಗೆ.
ಬಂಡವಾಳ ಹಾಕಿ.
ಟೈಮ್ ಕೊಡ್ಬೇಕು ತಾನೆ, ಅಟ್ಲೀಸ್ಟ್ ಒಂದು 15 ದಿನ ಆದ್ರೂ ಟೈಮ್ ಕೊಡ್ಬೇಕು ತಾನೆ. KEBನವರು ನಮ್ಗೆ ಇನ್ಫಾರ್ಮೇಶನ್ ಹೇಳಿಲ್ಲ, ಅವರು ಹೇಳಿಲ್ಲ ನಮ್ಗೆ.
ಹಾ ಹಾ
ಯಾರನ್ನ ಒಬ್ರು ನಮ್ GST ಎಲ್ಲ ಕಟ್ತಾ ಬರ್ತಾನೆ, ಅವ್ರಿಗೇನೋ ಇನ್ಫಾರ್ಮೇಶನ್ ಕೊಡ್ಬೇಕು ತಾನೆ ಅವ್ರಿಗೆ.
ಹಾ ಹಾ ಹಾ.
ಏಕೆ ಹಾಕಿ ಬಂದ್ ಮನೆ ಯಾರು ಅಂದ್ರೆ BDAದವರು ಕೊಟ್ಟಿದ್ರು, 10ನೇ ತಾರೀಕು ಕೊಟ್ಟಿದ್ದು.
ಯಾರು ಯಾರು ನೋಟಿಸ್ ಕೊಟ್ಟಿದ್ರು ನಿಮ್ಗೆ? ಹಾ, BDA. ಹಾ ಹಾ ಹಾ.
ಇವಾಗ ಅಲ್ಲೇ ಬಂದಿದ್ದಾರೆ, ನಾವು ಕೋರ್ಟ್ಗೆ ಅಪ್ಲೈ ಮಾಡಿದ್ದೀವಿ ಕೇಸ್ಗೆ.
ಹಾ ಹಾ ಹಾ.
ಅದು ಏನಾಯ್ತು, 20ನೇ ತಾರೀಕು ಇದಾಗಿತ್ತು, ಏನು ಸ್ಟ್ರೈಕ್ ಕ್ಯಾನ್ಸಲ್ ಆಗಿತ್ತು, ಅದಕ್ಕೆ ಅಪ್ಲೈ ಮಾಡಿದ್ದೀವಿ.
ಹಾ. ಹಾ. ಹಾ
ಇನ್ನೊಂದಿನ 2 ದಿನ ಟೈಮ್ ಕೊಟ್ಟಿದ್ರೆ ನಾವು ಕಂಟಿನ್ಯೂ ಮಾಡ್ತಿದ್ದೇವೆ ನಾವು.
ಹಾ ಹಾ ಹಾ.